Hi friends, welcome back to Sakshi Kitchens and Vlogs. Good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇದು ಮೂರನೇ ಆಷಾಢ ಶುಕ್ರವಾರ ಇವತ್ತು. ಹಾಗಾಗಿ ಇವತ್ತೂ ಸಹ ಬೆಳಗ್ಗೆ ಬೇಗನೆ ಎದ್ದು ಪೂಜೆನೂ ಸಹ ಮುಗಿಸ್ಕೊಂಡಿದ್ದೀನಿ. ಇವಾಗ ಟೈಮ್ ಆಲ್ರೆಡಿ ಐದೂವರೆ ಆಗಿದೆ. ಐದೂವರೆ ಅನ್ನಷ್ಟರಲ್ಲಿ ನನ್ನ ಪೂಜೆನೂ ಸಹ ಮುಗ್ದೋಯ್ತು. ಇನ್ನು ಇವತ್ತಿನ ಪೂಜೆ ನಾನು ಇದರಲ್ಲಿ ಏನು ಶೇರ್ ಮಾಡ್ತಿದ್ದಿಲ್ಲ, ಹಾಗೆ ಯಾವ ಥರ ಮಾಡಿದ್ದೀನಿ ಅಂತ ಒಂದು ಸರಿ ತೋರಿಸ್ತೀನಿ ಅಷ್ಟೇನೆ. ಯಾಕಂದರೆ ಎರಡು ಸರಿನೂ ಸಹ ಎರಡು ವಾರನೂ ನಾನು ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೆ ಅಲ್ವಾ, ಅದೇ ಥರನೇ ಇವತ್ತೂ ಸಹ ಪೂಜೆನ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ಲಾಗಲ್ಲಿ ಒಂದು ಒಳ್ಳೆ ಗ್ರೇವಿ ರೆಸಿಪಿನ ತೋರಿಸ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇವತ್ತಿನ ರಂಗೋಲಿ, ಇವತ್ತಿನ ಪೂಜೆ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ, ಬನ್ನಿ. ಇನ್ನು ನೋಡಿ, ಇದು ಇವತ್ತಿನ ರಂಗೋಲಿ ಯಾವ ಥರ ಇತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ರಂಗೋಲಿ. ಹಾಗೆ ಬನ್ನಿ, ಇವತ್ತಿನ ಪೂಜೆನೂ ಸಹ ತೋರಿಸ್ತೀನಿ. ಈ ಥರನೇ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ ಪೂಜೆನ. ಇನ್ನು ಪೂಜೆ ಎಲ್ಲ ಆಗಿದೆ ಅಲ್ವಾ, ಇವಾಗ ಒಂದು ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿದು ಅಡುಗೆನ ಶುರು ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ಬನ್ನಿ, ಇವಾಗ ಅಡುಗೆ ಮನೆಗೆ ಹೋಗ್ಬಿಡೋಣ, ಅಡುಗೆ ಶುರು ಮಾಡ್ಕೊಂಡ್ಬಿಡೋಣ ಬೇಗ ಬೇಗನೆ.
ಇನ್ನು ಪೂಜೆ ಮಾಡ್ತಾ ಇರ್ತೀನಲ್ವ, ಹಾಗಾಗಿ ಟಿ ವಿಯಲ್ಲಿ ಲಲಿತ ಸಹಸ್ರನಾಮ, ಹಾಗೆ ವಿಷ್ಣು ಸಹಸ್ರನಾಮ, ಕುಬೇರ ಯಂತ್ರ ಮಂತ್ರ, ಹಾಗೆ ಲಕ್ಷ್ಮೀ ಅಷ್ಟೋತ್ತರಗಳು ಅದನ್ನೆಲ್ಲ ಟಿ ವಿಯಲ್ಲಿ ಹಾಕ್ಕೊಂಡು ನಾನು ಪೂಜೆನ ಮಾಡ್ತೀನಿ. ಹಾಗೆ ಲಲಿತ ಸಹಸ್ರನಾಮನ ಮನೆಯಲ್ಲಿ ಹೇಳಬೇಕು ಅಂತ ಹೇಳ್ತಾರೆ, ಆದರೆ ನನಗೆ ಹೇಳೋದಕ್ಕಾಗೋದಿಲ್ಲ, ಯಾಕಂದರೆ ಪ್ರೊನೌನ್ಸಿಯೇಷನ್ ಎಲ್ಲ ಸ್ಪಷ್ಟನೆಯಾಗಿ ಬರೋದಿಲ್ಲ. ಇನ್ನು ನಾವು ಹೇಳೋದಕ್ಕೆ ಹೋಗಿ ಅದು ಅಪ್ಪಿತಪ್ಪಿ ತಪ್ಪಾಗ್ಬಿಟ್ರೆ, ಹಾಗಾಗಿ ನಾನು ವಿಷ್ಣು ಸಹಸ್ರನಾಮ ಏನೂ ಓದೋದಕ್ಕೆ ಹೋಗಲ್ಲ, ಬರೀ ಕೇಳ್ಕೊತೀನಿ. ಹಾಗೆ ಅದನ್ನ ಓದುವಾಗ ಅರ್ಧದಲ್ಲೇ ಬಿಡಬಾರ್ದು ಅಂತಲೂ ಸಹ ಹೇಳ್ತಾರೆ. ಇವಾಗ ಅದರಲ್ಲಿ ಸಂಸ್ಕೃತ ಎಲ್ಲ ಇರುತ್ತೆ ನೋಡಿ, ನಮಗೆ ಅಷ್ಟಾಗಿ ಸಂಸ್ಕೃತ ಬರೋದಿಲ್ಲ. ಹಾಗಾಗಿ ನಾವು ಹೇಳುವಾಗ ಎಷ್ಟು ನಮಗೆ ಪುಣ್ಯ ದೊರೆಯುತ್ತೋ ಅದನ್ನು ಕೇಳಿಸ್ಕೊಂಡ್ರೂ ಸಹ ಅಷ್ಟೇ ಪುಣ್ಯ ದೊರೆಯುತ್ತಂತೆ. ಹಾಗಾಗಿ ನಾನು ವಿಷ್ಣು ಸಹಸ್ರನಾಮ ಅದನ್ನೆಲ್ಲ ಕೇಳಿಸ್ಕೊಂಡು ಪೂಜೆನ ಮಾಡ್ತಾ ಇರ್ತೀನಿ. ಇನ್ನು ಬಿಸಿನೀರು ಸಹ ಕಾಯಿಸ್ಕೊಂಡು ಕುಡ್ದಿದ್ದಾಯಿತು. ಹಾಗೆ ಇಲ್ಲಿ ಇವತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ಲಂಚ್ ಬಾಕ್ಸಿಗೂ ಆಗುತ್ತೆ, ಹಾಗೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಾರ್ಮಲ್ ಚಪಾತಿ ಆದರೆ ಎಲ್ಲರೂ ಒಂದು ಸ್ವಲ್ಪ ತಿನ್ನೋದಕ್ಕೆ ಬೇಜಾರು ಪಟ್ಕೊತಾರೆ. ಹಾಗಾಗಿ ಮನೇಲಿ ಪಾಲಕ್ ಸೊಪ್ಪಿತ್ತು, ಪಾಲಕ್ ಸೊಪ್ಪನ್ನ ಹಾಕ್ಬಿಟ್ಟು ಪಾಲಕ್ ಚಪಾತಿ ಥರ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಇವತ್ತು ಪಾಲಕ್ ಚಪಾತಿನ ಮಾಡ್ತಾಯಿದ್ದೀನಿ. ಹಾಗೆ ನಾನು ಇವತ್ತು ಬರೀ ಪಾಲಕ್ ಸೊಪ್ಪನ್ನ ಹಾಕಿ ಚ ಚಪಾತಿನ ಮಾಡ್ತಾಯಿದ್ದೀನಿ. ಕೆಲವೊಂದು ಸರಿ ಏನು ಮಾಡ್ತೀನಿ ಅಂದರೆ ಪಾಲಕ್ ರುಬ್ತೀನಲ್ವ, ಅಂಥ ಟೈಮಲ್ಲಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಗೆ ಶುಂಠಿ, ಮನೇಲಿ ಏನಾದರೂ ಪನ್ನೀರ್ ಇದ್ದರೆ ಪನ್ನೀರ್ನು ಸಹ ಹಾಕ್ಬಿಟ್ಟು ಪಾಲಕ್ ಜೊತೆಗೆ ರುಬ್ಬಿಟ್ಟು ಚಪಾತಿ ಮಾಡ್ತೀನಿ. ಅದು ಮಾತ್ರ ಸಖತ್ತಾಗಿರುತ್ತೆ ಟೇಸ್ಟು. ಇವತ್ತು ಬರೀ ಪಾಲಕ್ನ ಹಾಕ್ಬಿಟ್ಟು ಇಲ್ಲಿ ಚಪಾತಿನ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ಪಾಲಕ್ನು ಸಹ ನೀಟಾಗಿ ಬಿಡಿಸ್ಕೊಂಡು ಅದನ್ನ ನೀಟಾಗಿ ತೊಳೆದಿಟ್ಕೊತಾ ಇದ್ದೀನಿ. ನಾವು ಪಾಲಕ್ನ ತೊಳೆಯುವಾಗ ಪಾಲಕ್ ಸೊಪ್ಪನ್ನ ಕಟ್ ಮಾಡ್ಕೋಬಾರ್ದು, ಕಟ್ ಮಾಡ್ತೀನಿ ಹಾಗೆ ತೊಳ್ಕೊಳ್ಳಿ. ಅವಾಗ ಚಿಕ್ಕ ಚಿಕ್ಕದು ಕಲ್ ಪೀಸಸ್ ಇರುತ್ತೆ ನೋಡಿ, ಅದೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ನಾವೇನಾದರೂ ಕಟ್ ಮಾಡಿಕೊಂಡು ತೊಳಿತೀವಿ ಅಂದರೆ ಚಿಕ್ಕ ಚಿಕ್ಕದು ಕಲ್ ಪೀಸಸ್ಸು ಹಾಗೇ ಸೇರ್ಕೊಂಡ್ಬಿಟ್ಟಿರುತ್ತೆ. ಎಷ್ಟು ನಾವು ನೀಟಾಗಿ ತೊಳೆದ್ರೂ ಸಹ ಒಂದು ಅಥವಾ ಎರಡು ಕಲ್ಲುಗಳಿದ್ದೇ ಇರುತ್ತವೆ. ಲಾಸ್ಟಲ್ಲಿ ಊಟ ಮಾಡುವಾಗ ಬಾಯಿಗೆ ಸಿಗ್ತಾ ಇರುತ್ತೆ. ಹಾಗಾಗಿ ಇನ್ನು ಇವತ್ತು ಚಪಾತಿ ಮಾಡ್ತಾ ಇದ್ನಲ್ವ, ಅದ್ರ ಜೊತೆಗೆ ರಾಜ್ಮಾ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಿನ್ನೆ ನೈಟೇ ನಾನು ರಾಜ್ಮಾನ ನೆನೆಸಿಟ್ಟಿದ್ದೆ. ಒಂದು ಮೂರು ದಿನದಿಂದನೇ ಆಯಿತು ರಾಜ್ಮಾ ಗ್ರೇವಿ ಮಾಡೋಣ ಅಂತ ಅನ್ಕೊತಾ ಇದ್ದೆ. ಆದರೆ ಆದರೆ ರಾಜ್ಮಾನ ನಾನು ನೈಟು ನೆನೆಸಿಡೋದನ್ನ ಮರ್ ಮರಿತಾನೆ ಇದ್ದೆ. ಹಾಗಾಗಿ ನಿನ್ನೆ ನೆನಪು ಮಾಡಿಕೊಂಡು ರಾಜ್ಮಾನ ನೆನೆಸಿನೂ ಸಹ ಇಟ್ಟಿದ್ದೆ. ಇನ್ನು ರಾಜ್ಮಾ ಗ್ರೇವಿ ಮಾಡೋದಕ್ಕೆ ಫಸ್ಟಿಗೆ ರಾಜ್ಮಾನ ಬೇಯಿಸ್ಕೋಬೇಕಲ್ವ, ಹಾಗಾಗಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ಗೆ ನೆನೆಸಿಟ್ಕೊಂಡಿರುವಂತಹ ರಾಜ್ಮಾನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಬೇಯೋದಕ್ಕೆ ಎಷ್ಟು ಬೇಕು ನೋಡಿ ನೀರು, ಅಷ್ಟನ್ನು ಮಾತ್ರ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಇವಾಗಲೇ ಒಂದು ಸ್ವಲ್ಪ ಸ್ಪೈಸಸ್ನ ಸಹ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಪ ಒಂದು ಪಲಾವ್ ಎಲೆನ ಹಾಕೊತಾ ಇದ್ದೀನಿ, ಹಾಗೆ ಒಂದು ಏಲಕ್ಕಿನ ಹಾಕೊತಾ ಇದ್ದೀನಿ, ಹಾಗೆ ಮೂರು ಲವಂಗ, ಒಂದು ಇಂಚ್ ಆಗುವಷ್ಟು ಚಕ್ಕೆನ ಈ ಥರ ಪೀಸ್ ಮಾಡಿ ಸೇರಿಸ್ಕೊಳ್ಳಿ. ಅದ್ರದ್ದು ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗೆ ಕಪ್ಪು ಏಲಕ್ಕಿ ಏನಿದ್ರೆ ಅದನ್ನು ಸಹ ಹಾಕೋಬೋದು ನೀವು. ನನ್ನ ಹತ್ರ ಕಪ್ಪು ಏಲಕ್ಕಿ ಇರಲಿಲ್ಲ, ಹಾಗಾಗಿ ನಾನು ಹಾಕೊತಾ ಇಲ್ಲ. ಇನ್ನು ಇದನ್ನೆಲ್ಲ ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಎಂಟರಿಂದ ಒಂಬತ್ತು ಅಥವಾ ಹತ್ತು ವಿಜಲ್ಲಾದರೂ ನೀವು ಕೂಗಿಸ್ಕೊಳ್ಳಿ. ಅವಾಗ ರಾಜ್ಮಾ ಅನ್ನೋದು ತುಂಬಾ ಮೆತ್ತಗೆ ಬೆಂದಿರುತ್ತೆ. ಇನ್ನು ಇಲ್ಲಿ ನಾನು ಸಹ ಕುಕ್ಕರ್ನ ಒಲೆ ಮೇಲೆ ಇಟ್ಬಿಟ್ಟು ಕೂಗ್ಸೋದಕ್ಕೆ ಇಟ್ಟಿದ್ದೀನಿ. ಇನ್ನು ಹಾಗೆ ಪಾಲಕ್ ಚಪಾತಿ ಮಾಡಬೇಕು ಅಂತ ಅಂದಿದ್ದೆ ಅಲ್ವಾ, ಅದಕ್ಕೆ ಪಾಲಕ್ನು ಸಹ ಬೇಯಿಸ್ಬಿಟ್ಟು ತಣ್ಣೀರಿಗೆ ಹಾಕಿ ಇಟ್ಟಿದ್ದೆ. ಇನ್ನು ಫಸ್ಟ್ ಪಾಲಕ್ ಚಪಾತಿಗೆ ಹಿಟ್ಟನ್ನ ಕಲಸಿಟ್ಕೊಂಡ್ಬಿಡೋಣ ಅಂತೇಳಿ ಪಾಲಕ್ನ ರುಬ್ಕೊತಾ ಇದ್ದೀನಿ. ಹಾಗೆ ಈ ಥರ ಪಾಲಕ್ ಸೊಪ್ಪನ್ನ ಹಾಕಿ ಚಪಾತಿ ಮಾಡಿ ಸಾಫ್ಟಾಗಿನೂ ಸಹ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟು ಸಹ ಚೆನ್ನಾಗಿರುತ್ತೆ. ಈ ಪಾಲಕ್ ಸೊಪ್ಪೆಲ್ಲ ತಿನ್ನಲ್ಲ ನೋಡಿ, ಆ ಥರದವ್ರಿಗೆ ಈ ಥರ ಮಾಡಿಕೊಡಿ, ತುಂಬಾ ಚೆನ್ನಾಗಿಯೂ ಸಹ ಇರುತ್ತೆ, ಹಾಗೆ ಹೆಲ್ತ್ಗೂ ಸಹ ಒಳ್ಳೆಯದು. ಹಾಗಾಗಿ ನಾನು ಸಹ ಇವತ್ತು ಪಾಲಕ್ ಚಪಾತಿನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮನೇಲಿ ಸೊಪ್ಪು ಹಾಗೆ ತರಕಾರಿನ ತುಂಬ ಚೆನ್ನಾಗಿ ತಿಂತಾರೆ. ನನಗೇನು ಆ ಚಿಂತೆನೇ ಇಲ್ಲ, ಮಕ್ಕಳು ತರಕಾರಿ ತಿನ್ನಲ್ಲ ಹಾಗೆ ಸೊಪ್ಪು ತಿನ್ನಲ್ಲ ಅನ್ನುವಂತಹ ಚಿಂತೆ ಏನಿಲ್ಲ. ನಾವು ಮೊದಲಿಂದನೂ ಯಾವ ಥರ ರೂಢಿ ಮಾಡಿರ್ತೀವಿ ಆ ಥರ ಇರ್ತಾರೆ ಮಕ್ಕಳು. ಹಾಗಾಗಿ ಇನ್ನು ಇವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ತಮ್ಲೇನು ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಟಾಪಿಕ್ಕು ಅಂದರೆ, ನನಗೆ ಇವಾಗ ಒಂದು ಎರಡು ದಿನದಿಂದ ನಾನು ಕಮೆಂಟ್ ಬರ್ತಾಯಿದೆ, ನನ್ನ ಚಾನಲ್ಗೂ ಸಹ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ಬಿಟ್ಟು. ನನಗೇನು ಪ್ರಾಬ್ಲಮ್ ಆಗಲ್ಲ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ. ಇವಾಗ ನಾನು ಸಬ್ಸ್ಕ್ರೈಬ್ ಆಗಿರ್ತೀನಲ್ವ, ರಿಟರ್ನ್ ಅವ್ರು ನನ್ನ ಸಬ್ಸ್ಕ್ರೈಬ್ ಆಗಿರ್ತಾರೆ ಆ ತಕ್ಷಣಕ್ಕೆ. ಆದರೆ ಎರಡು ಅವರು ಅಥವಾ ಒನ್ ಡೇ ಆದಮೇಲೆ ಮಾರನೇ ದಿನ ನೋಡಿದರೆ ಅವ್ರು ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟಿರ್ತಾರೆ. ಇವಾಗ ನೀವು ಸಬ್ಸ್ಕ್ರೈಬ್ ಆಗಿ ಅಂತ ನನಗೆ ಕಮೆಂಟ್ ಮಾಡಿದ್ಮೇಲೆ ನಾನು ಆಗಿರ್ತೀನಿ ಅಲ್ವಾ, ನೀವು ಏನಕ್ಕೆ ಸಹ ಅನ್ಸಬ್ಸ್ಕ್ರೈಬ್ ಆಗೋದಕ್ಕೆ ಹೋಗ್ತೀರಾ? ಆಗಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದಕ್ಕೂ ಹೋಗ್ಬಿಡಿ, ಅನ್ಸಬ್ಸ್ಕ್ರೈಬ್ನ ಮಾಡೋದಕ್ಕೂ ಹೋಗ್ಬಿಡಿ. ಏನಂದರೆ ನಾನು ಸಹ ಮೂರು ವರ್ಷದಿಂದ ಆಯಿತು ಯೂಟ್ಯೂಬ್ ಚಾನಲ್ನ ಶುರು ಮಾಡಿ, ಆದರೆ ಸಾವಿರ ಸಬ್ಸ್ಕ್ರೈಬರ್ಸ್ನ ಮಾಡೋದಕ್ಕೆ ಆಗ್ತಾನೆ ಇಲ್ಲ, ತುಂಬಾ ಶ್ರಮಪಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ನನಗೂ ಸಹ ಹೆಲ್ಪ್ ಆಗಬೇಕು, ನಿಮಗೂ ಸಹ ಹೆಲ್ಪ್ ಆಗಬೇಕು ಒಂದು ಸಬ್ಸ್ಕ್ರೈಬರಿಂದ. ಇವಾಗ ಒಂದೊಂದು ಸಬ್ಸ್ಕ್ರೈಬು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನನ್ನ ಥರದವ್ರು ತುಂಬಾ ಜನ ಇದ್ದಾರೆ ಸಬ್ಸ್ಕ್ರೈಬ್ನ ಮಾಡೋದಕ್ಕೆ ಕಷ್ಟಪಡ್ತಾ ಇರೋರು. ಹಾಗಾಗಿ ಯಾರು ಸಹ ಸಬ್ಸ್ಕ್ರೈಬ್ ಆಗಿರ್ತೀರಲ್ವ, ಅವರು ಅನ್ಸಬ್ಸ್ಕ್ರೈಬ್ನ ಮಾಡೋದಕ್ಕೆ ಹೋಗ್ಬೇಡಿ. ಇವಾಗ ನಾವು ನಿಮಗೆ ಸಬ್ಸ್ಕ್ರೈಬ್ ಆಗಿರ್ತೀವಿ ಅಂದಮೇಲೆ ನೀವು ಮಾತ್ರ ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನಾವು ಅನ್ಸಬ್ಸ್ಕ್ರೈಬ್ ಮಾಡಬಾರ್ದು ಅಂದರೆ ಅದು ಯಾವ ಲೆಕ್ಕ ಅಲ್ವಾ? ಹಾಗೆ ಅದರಲ್ಲೂ ಮತ್ತು ಕಮೆಂಟು ಬೇರೆ ಹಾಕ್ತೀರಾ, ಏನು ನೀವು ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು. ಫಸ್ಟ್ ಆಫ್ ಆಲ್ ನೀವೇ ಸಬ್ಸ್ಕ್ರೈಬ್ ಆಗಿರೋದಿಲ್ಲ, ಮೆಸೇಜ್ ಮಾತ್ರ ಕಳಿಸಿರ್ತೀರಾ, ನಂಬರ್ ಮಾತ್ರ ಕಳಿಸಿರ್ತೀರಾ. ಅಂದರೆ ಚಾನಲ್ಗೆ ಹೋಗಿರ್ತೀರಾ, ಎಷ್ಟು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ ನೋಡಿಬಿಟ್ಟು ಅದ್ರ ನೆಕ್ಸ್ಟ್ ನಂಬರ್ ಏನು ಬರುತ್ತಲ್ವ ಆ ಥರ ನಂಬರ್ನ ಕಳಿಸಿರ್ತೀರಾ. ನಾನು ಚೆಕ್ ಮಾಡಿದಾಗ ನೀವು ಸಬ್ಸ್ಕ್ರೈಬರೇ ಆಗಿರೋದಿಲ್ಲ, ಆದರೆ ನನಗೆ ಮೆಸೇಜ್ ಮಾತ್ರ ಮಾಡ್ತೀರಾ, ನಾನು ಮಾಡಿದ್ದೀನಿ ನೀವು ಯಾಕೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಅಂದರೆ ಇವಾಗ ಚಾನಲಲ್ಲೆಲ್ಲ ಗೊತ್ತಾಗುತ್ತೆ ಅಲ್ವಾ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿದ್ದಾರೆ ಯಾರ್ಯಾರು ಆಗಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವತ್ತು ಬೆಳಗ್ಗೆ ತುಂಬಾ ಬೇಜಾರಾಗಿತ್ತು. ಅಂದರೆ ಹತ್ತು ಜನ ಲೆಫ್ಟ್ ಆಗಿಬಿಟ್ಟಿದ್ದಾರೆ. ಎಷ್ಟು ಬೇಜಾರಾಯಿತು ಅಂದರೆ ನಾನು ಎಲ್ರಿಗೂ ಸಹ ಸಬ್ಸ್ಕ್ರೈಬ್ ಆಗಿದ್ದೆ. ಬೆಳಗ್ಗೆ ನೋಡಿದ್ದೀನಿ, ಏಳು ಗಂಟೆಗೆ ನೋಡಿದ್ದೀನಿ, ಎಂಟುನೂರ ತೊಂಬತ್ತೇಳು ಸಬ್ಸ್ಕ್ರೈಬರ್ಸ್ ಇದ್ದರು ಬೆಳಗ್ಗೆ ಏಳು ಗಂಟೆಗೆ ನೋಡಿದಾಗ. ಇನ್ನು ಒಂಬತ್ತು ಗಂಟೆಗೆ ರಿಟರ್ನ್ ನೋಡ್ತಾ ಇದ್ದೀನಿ, ಎಂಟುನೂರ ತೊಂಬತ್ತು ಬಂದುಬಿಟ್ಟಿದ್ದಾರೆ. ಎಷ್ಟು ಬೇಜಾರಾಗ್ಬಿಡ್ತು ಅಂದರೆ ನಾನು ಸಹ ಇವರಿಗೆ ಸಬ್ಸ್ಕ್ರೈಬ್ ಆಗಿದ್ದೀನಲ್ವ, ಯಾಕೆ ಅನ್ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ಚಾನಲಲ್ಲಿ ಹೋಗಿ ಚೆಕ್ ಮಾಡಿದಾಗ ಲೆಫ್ಟ್ ಆಗಿಬಿಟ್ಟಿದ್ರು. ಹಾಗಾಗಿ ನಾನು ಸಹ ಅವ್ರನ್ನ ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟಿದ್ದೀನಿ. ನೀವು ಮಾತ್ರ ನನ್ನ ಚಾನಲ್ ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನಾನು ನಿಮ್ಮ ಚಾನಲ್ ಅನ್ಸಬ್ಸ್ಕ್ರೈಬ್ ಮಾಡಬಾರ್ದು ಅಂದರೆ ಇದು ಯಾವ ನ್ಯಾಯ ಅಲ್ವಾ? ಇವಾಗ ಎಲ್ಲರೂ ಸಹ ನಾವು ಯೂಟ್ಯೂಬಲ್ಲಿ ಬೆಳಿಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅದರಲ್ಲೂ ನಾನು ಮೂರು ವರ್ಷದಿಂದ ಯೂಟ್ಯೂಬ್ನ ಶುರು ಮಾಡಿ ಇವಾಗೇನೋ ಹತ್ತು ಮೆಟ್ಲಲ್ಲಿ ಒಂಬತ್ತನೇ ಮೆಟ್ಲು ಹತ್ತುತ್ತಾ ಇದ್ದೀನಿ ಅನ್ನೋ ಟೈಮಲ್ಲಿ ಈ ಥರ ಮಾಡ್ತಾಯಿದ್ರೆ ಯಾರಿಗಾದರೂ ಬೇಜಾರು ಬಂದೇ ಬರುತ್ತೆ ಅಲ್ವಾ? ಬೆಳಗ್ಗೆ ಮಾತ್ರ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು, ಅಯ್ಯೋ ಯಾಕಾದರೂ ನಾನು ಕಮೆಂಟಿಗೆಲ್ಲ ರೆಸ್ಪಾನ್ಸ್ ಮಾಡ್ತಾಯಿದ್ದೀನಿ ಅನ್ನೋ ಥರ ಫೀಲ್ ಆಗಿಬಿಡ್ತು. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಇವಾಗ ಯಾರಾದರೂ ಮೇಲೆ ಹೇಳ್ತಾ ಇದ್ದಾರೆ ಅಂದರೆ ಕೆಳಗಡೆ ಎಳೆಯೋರು ತುಂಬಾ ಇರ್ತಾರೆ. ಹಾಗಾಗಿ ನನಗೆ ಯಾರು ಸಪೋರ್ಟ್ ಮಾಡ್ತಾರೆ ನಾನು ಅವ್ರಿಗೆ ಖಂಡಿತವಾಗ್ಲೂ ರಿಟರ್ನ್ ಸಪೋರ್ಟ್ ಮಾಡೇ ಮಾಡ್ತೀನಿ. ಹಾಗೆ ಹಾಗೆ ನಿಮಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದಕ್ಕೆ ಇಷ್ಟ ಇಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೋಗ್ಬಿಡಿ. ನೀವು ನನಗೆ ಕಮೆಂಟ್ನು ಸಹ ಹಾಕೋದಕ್ಕೆ ಹೋಗ್ಬಿಡಿ. ನಿಮ್ಮ ಚಾನಲ್ನ ಗ್ರೋತ್ ಆಗಬೇಕು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಹಾಕ್ತೀರಾ, ನಾನು ಸಹ ನಿಮಗೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂತ ನಿಮಗೆ ಕಮೆಂಟ್ ಮಾಡಿದಾಗ ನೀವು ನನ್ನ ಚಾನಲ್ನ ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟಿರ್ತೀರ. ಸುಮಾರು ಜನ ಹೀಗೆ ಮಾಡಿದ್ದಾರೆ. ಎಷ್ಟು ಬೇಜಾರಾಗೋಯ್ತು ಅಂದರೆ ನನಗೆ ಇವತ್ತು ಬೆಳಗ್ಗೆ ಎಲ್ಲ ಅಳುನೇ ಬರೋ ಥರ ಆಗ್ತಾಯಿತ್ತು. ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ? ಎಲ್ಲರೂ ಅವ್ರವ್ರ ಚಾನಲ್ನ ಗ್ರೋತ್ ಮಾಡೋದಕ್ಕೆ ನೋಡ್ಕೊತಾ ಇರ್ತಾರೆ. ಹಾಗಾಗಿ ನಾನು ಸಹ ನನ್ನ ಚಾನಲ್ನ ಗ್ರೋತ್ ಮಾಡ್ಕೊಳ್ಳೇಬೇಕು. ಹಾಗೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ಗೆ ಯಾರು ಸಪೋರ್ಟ್ ಮಾಡ್ತೀರಾ ನಾನು ಸಹ ಅವರಿಗೆ ಖಂಡಿತವಾಗ್ಲೂ ರಿಟರ್ನ್ ಸಪೋರ್ಟ್ ಮಾಡೇ ಮಾಡ್ತೀನಿ. ಹಾಗೆ ನಾನು ಸಬ್ಸ್ಕ್ರೈಬ್ ಆದಮೇಲೆ ಅನ್ಸಬ್ಸ್ಕ್ರೈಬ್ ಮಾತ್ರ ಮಾಡೋದಕ್ಕೆ ಹೋಗೋದಿಲ್ಲ. ನನ್ನ ಚಾನಲ್ನ ಯಾರು ಅನ್ಸಬ್ಸ್ಕ್ರೈಬ್ ಮಾಡಿರ್ತಾರೆ ನೋಡಿ, ಅವ್ರ ಚಾನಲ್ ಮಾತ್ರ ನಾನು ಅನ್ಸಬ್ಸ್ಕ್ರೈಬ್ನ ಮಾಡ್ತೀನಿ. ನಾನು ಬೆಳಿತೀನಿ, ಹಾಗೆ ನನ್ನ ಜೊತೆಗೆ ನೀವು ಸಹ ಬೆಳಿಬೇಕು ಅನ್ನೋದಷ್ಟೇ ನನ್ನ ಆಸೆ. ಹಾಗಾಗಿ ಯಾರು ಸಹ ಸಬ್ಸ್ಕ್ರೈಬ್ ಆದರೆ ಪ್ಲೀಸ್ ಅನ್ಸಬ್ಸ್ಕ್ರೈಬ್ನ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ನೋಡಿ, ಅವರಿಗೆ ನನ್ನ ಕಡೆಯಿಂದ ತುಂಬಾ thanks ಅಂತ ಹೇಳ್ತೀನಿ. ಯಾಕಂದರೆ ನನಗೆ ಇಷ್ಟೆಲ್ಲ ವೀಡಿಯೋ ಮಾಡೋದಕ್ಕೆ ನಿಮ್ಮದೊಂದು ಸಬ್ಸ್ಕ್ರೈಬೇ ನನಗೆ ಮೋಟಿವೇಶನ್ ಆಗುತ್ತೆ. ನಾನು ಒಂದೊಂದು ಸರಿನೂ ಯೂಟ್ಯೂಬ್ನ ಕ್ವಿಟ್ ಮಾಡಿಬಿಡೋಣ, ಬೇಡ ನನ್ನ ಕೈಲಿ ಆಗಲ್ಲ ಅಂತ ಅಂದಾಗಲೆಲ್ಲ ಇಬ್ಬರು ಅಥವಾ ಮೂರು ಜನ ಸಬ್ಸ್ಕ್ರೈಬರ್ಸು ಆಗ್ತಾನೆ ಇರ್ತಾರೆ. ಹಾಗಾಗಿ ಅವರಿಗಾದರೂ ನಾನು ಏನಾದರೂ ನನ್ನ ಕಡೆಯಿಂದ ಮಾಡಬೇಕಲ್ವಾ ಅಂತ ಹೇಳ್ಬಿಟ್ಟು ನನ್ನ ಚಾನಲ್ನ ನಾನು ಇದುವರೆಗೂ ಉಳಿಸ್ಕೊಂಬಂದಿದ್ದೀನಿ. ಹಾಗಾಗಿ ನಿಮಗೇನಾದರೂ ನನ್ನ ಮಾತಿಂದ ಹರ್ಟ್ ಆಗಿದೆ ಸಾರಿ ಕೇಳ್ತಾ ಇದ್ದೀನಿ, ಯಾಕಂದರೆ ಮನಸ್ಸಿಗೆ ಬೇಜಾರಾಗಿತ್ತು ಅಂತ ಹೇಳ್ಬಿಟ್ಟು ಈ ಥರ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಇವತ್ತು ರಾಜ್ಮಾ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಪ್ಯೂರಿ ಹಾಗೆ ಟೊಮೆಟೊ ಪ್ಯೂರಿ ಎಲ್ಲ ಬೇಕಾಗಿತ್ತು, ಅದನ್ನು ಸಹ ಇಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೇನೆ ಸಾಂಬಾರನ್ನು ಸಹ ಮಾಡ್ಕೊಂಡ್ಬಿಟ್ಟೆ. ಇನ್ನು ಸಾಂಬಾರು ಸಹ ಕುದೀತಾ ಇದೆ. ಇದನ್ನು ಪಕ್ಕದ ಗ್ಯಾಸಿಗೆ ಟ್ರಾನ್ಸ್ಫರ್ ಮಾಡಿ ಇವಾಗ ರಾಜ್ಮಾ ಗ್ರೇವಿನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಈ ರಾಜ್ಮಾ ಗ್ರೇವಿ ಮಾಡೋದಕ್ಕೆ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕೋಬೇಕಾಗತ್ತೆ. ನಾನಿವತ್ತು ಡಾಬಾ ಸ್ಟೈಲಲ್ಲೆಲ್ಲ ಮಾಡ್ತಾರೆ ನೋಡಿ ರಾಜ್ಮಾ ಗ್ರೇವಿನ, ಆ ಥರ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದೆರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೊಳ್ಳಿ. ಎಣ್ಣೆ ಕಾದಾದ ನಂತರ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಯಿ ಜೀರನ ಸೇರಿಸ್ಕೊತಾ ಇದ್ದೀನಿ. ಸಾಯಿ ಜೀರ ಇಲ್ಲ ಅಂದರೆ ನಾರ್ಮಲ್ ಜೀರಿಗೆನ ಸೇರಿಸ್ಕೊಳ್ಳಿ. ಇನ್ನು ಜೀರಿಗೆಲ್ಲ ಚಿಟ್ಕುಟ್ಟಿದ ನಂತರ ಇದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಈರುಳ್ಳಿ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿನ ರುಬ್ಬುವಾಗಲೇ ಶುಂಠಿ ಹಾಗೆ ಬೆಳ್ಳುಳ್ಳಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ನೀವೇನಾದರೂ ಈರುಳ್ಳಿ ರುಬ್ಬುವಾಗ ಶುಂಠಿ ಬೆಳ್ಳುಳ್ಳಿನ ಸೇರಿಸ್ಕೊಂಡಿಲ್ಲ ಅಂದರೆ ಈ ಹಂತದಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಸೇರಿಸ್ಕೊಳ್ಳಿ. ಇನ್ನು ಈರುಳ್ಳಿನ ಒಂದು ಎರಡರಿಂದ ಮೂರು ನಿಮಿಷನಾದರೂ ನೀಟಾಗಿ ಫ್ರೈ ಮಾಡಿ, ಯಾಕಂದರೆ ಹಸಿ ವಾಸನೆ ಎಲ್ಲ ಹೋಗಬೇಕು ನೋಡಿ. ಹಾಗಾಗಿ ನೀಟಾಗಿ ಈರುಳ್ಳಿನ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಮೂರು ಟೊಮೆಟೊನ ನಾನು ಪ್ಯೂರಿ ಮಾಡಿ ತೊಗೊಂಡಿದ್ದೀನಿ. ಟೊಮೆಟೊ ಪ್ಯೂರಿನ ಸಹ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ನಾವಿಲ್ಲಿ ಹಸಿಯಾಗಿರುವಂತಹ ಟೊಮೆಟೊ ಹಾಗೆ ಹಸಿಯಾಗಿರುವಂತಹ ಈರುಳ್ಳಿನ ರುಬ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ಎಣ್ಣೆಯಲ್ಲಿ. ಹಾಗಾಗಿ ಈರುಳ್ಳಿ ಪ್ಯೂರಿನ ಸಹ ನಾನು ನೀಟಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಇದನ್ನು ಸಹ ಒಂದೆರಡರಿಂದ ಮೂರು ನಿಮಿಷನಾದರೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಇವಾಗ ನೋಡ್ತಾ ಇರ್ಬೋದು ನೀವು ಇಲ್ಲಿ ಕಲರು ಸಹ ಚೇಂಜ್ ಆಯಿತು. ಈ ಥರ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಇವಾಗ ಸ್ಪೈಸಸ್ನ ಸೇರಿಸ್ಕೊಂಡ್ಬಿಡೋಣ. ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದೂವರೆ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಹಾಗೆ ಕಾಲು ಟೀ ಸ್ಪೂನ್ ಆಗುವಷ್ಟು ಆಮ್ಚೂರ್ ಪೌಡರ್ನ ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಇದೆಲ್ಲವನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವೇನು ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಪೇಸ್ಟ್ ಹಾಕಿವಲ್ವ, ಅದ್ರ ಜೊತೆಗೆ ನೀಟಾಗಿ ಹೊಂದ್ಕೊಂಡು ಮಸಾಲದಲ್ಲಿರುವಂತಹ ಘಮ ಎಲ್ಲ ಬಿಡೋದಕ್ಕೆ ಶುರು ಆಗಬೇಕು. ಆ ಥರ ನಾವು ಈ ಗ್ರೇವಿನ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಇಲ್ಲಿ ರಾಜ್ಮಾ ಗ್ರೇವಿ ಏನು ಮಾಡ್ತಾ ಇದೀವಲ್ವ, ಗ್ರೇವಿನ ಯಾವ ಥರ ಫ್ರೈ ಮಾಡ್ಕೊತೀವಿ ಅದರಲ್ಲೇ ಟೇಸ್ಟ್ ಇರೋದು. ಹಾಗಾಗಿ ಇದನ್ನು ನೀಟಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಇವಾಗ ಮೊದಲೇ ಬೇಯಿಸಿಟ್ಕೊಂಡಿರುವಂತಹ ರಾಜ್ಮಾನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ನೀರು ಸಮೇತನೇ ಸೇರಿಸ್ಕೊತಾ ಇದ್ದೀನಿ, ಯಾಕಂದರೆ ಇಲ್ಲಿ ನೀರನ್ನ ಜಾಸ್ತಿ ಹಾಕಿರಲಿಲ್ಲ ನಾನು. ಹಾಗಾಗಿ ನೀವೇನಾದರೂ ಬೇಯಿಸ್ಕೊಳ್ಳೋದಕ್ಕೆ ನೀರನ್ನ ಜಾಸ್ತಿ ಹಾಕಿದರೆ ಒಂದು ಸ್ವಲ್ಪ ನೀರನ್ನ ತೆಗೆದ್ಬಿಟ್ಟು ಸೇರಿಸ್ಕೊಳ್ಳಿ, ಆವಾಗ ಗ್ರೇವಿ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗಾಗಿ ಹಾಗೆ ನಾವು ರಾಜ್ಮನ ಬೇಯಿಸ್ಕೊಳ್ಳುವಾಗ ಏನು ಸ್ಪೈಸಸ್ ಹಾಕಿರ್ತೀವಿ ನೋಡಿ, ಚಕ್ಕೆ, ಲವಂಗ, ಪಲಾವ್ ಎಲೆ, ಅದನ್ನು ನಿಮಗೆ ಬೇಕಾದರೆ ರಾಜ್ಮಾ ಜೊತೆಗೇ ಸಹ ಸೇರಿಸ್ಕೋಬೋದು. ಬೇಡ ಅಂದರೆ ನೀವು ತೆಗೆದು ಸಹ ರಾಜ್ಮನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಬರೀ ಪಲಾವ್ ಎಲೆನ ಮಾತ್ರ ತೆಗೆದ್ಬಿಟ್ಟು ಚಕ್ಕೆ, ಲವಂಗ, ಏಲಕ್ಕಿ ಏನಿತ್ತಲ್ವ ಅದನ್ನ ಹಾಗೇನೆ ಬಿಟ್ಟಿದ್ದೀನಿ ಗ್ರೇವಿಯಲ್ಲಿ. ಇನ್ನು ರಾಜ್ಮನ ಸೇರಿಸ್ಕೊಂಡು ಈ ಥರ ನಾವು ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ ರಾಜ್ಮನ. ಅಂದರೆ ಒಂಚೂರು ಗ್ರೇವಿ ತಿಕ್ಕಾಗಿ ಬರಲಿ ಅನ್ನೋದಕ್ಕಷ್ಟೇನೆ. ಇದನ್ನೆಲ್ಲ ಈ ಥರ ಮಾಡಿಕೊಂಡು ಇದನ್ನ ಕುದಿ ಬರೋದಕ್ಕೆ ಬಿಟ್ಬಿಡ್ಬೇಕಾಗತ್ತೆ. ಇನ್ನು ಇದು ಕುದಿ ಬಂದಾದ ನಂತರ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಶುಂಠಿನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಶುಂಠಿ ಸೇರಿಸ್ಕೊಳ್ಳಿ, ಬಾಯಿಗೆ ತಿನ್ನುವಾಗ ಶುಂಠಿ ಸಿಗ್ತಾ ಇದ್ದರೆ ತುಂಬಾ ರುಚಿ ಕೊಡ್ತಾ ಇರುತ್ತೆ. ಹಾಗಾಗಿ ಶುಂಠಿನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ನೀವು ಸ್ಕಿಪ್ಪನ್ನು ಸಹ ಮಾಡ್ಕೋಬೋದು. ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇನ್ನು ಅದಾದ ನಂತರ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಸುಲಭ ನೋಡಿ ಈ ರಾಜ್ಮಾ ಗ್ರೇವಿ ಮಾಡೋದು.
ಡಾಬಾ ಸ್ಟೈಲಲ್ಲಿ ನಾವು ಆರಾಮಾಗಿ ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಇನ್ನು ಹಾಗೆ ಇದಕ್ಕೆ ತುಪ್ಪನೂ ಸಹ ಸೇರಿಸ್ಕೊತಾ ಇದ್ದೀನಿ ನಾನು. ತುಪ್ಪನ ಡೈರೆಕ್ಟಾಗಿ ಏನು ಹಾಕೊತ ಇಲ್ಲ. ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡು ಅದಕ್ಕೆ ಒಂದೂವರೆ ಸ್ಪೂನ್ ಆಗುವಷ್ಟು ತುಪ್ಪನ ಬಿಸಿ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಆ ತುಪ್ಪದ ಫ್ಲೇವರು ನೀಟಾಗಿ ರಾಜ್ಮಾ ಗ್ರೇವಿಗೆ ಇಟ್ಕೊಳ್ಳುತ್ತೆ. ಆವಾಗ ತುಂಬಾ ಚೆನ್ನಾಗಿ ಫ್ಲೇವರ್ಫುಲ್ಲಾಗಿ ಬರ್ತಾ ಇರುತ್ತೆ. ಹಾಗಾಗಿ ಈ ಥರ ಮಾಡ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ತುಪ್ಪ ಹಾಕೋಬೇಕು ಅನ್ನೋದಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬಹುದು. ಇನ್ನು ಆ ತುಪ್ಪನ ಸೇರಿಸ್ಬಿಟ್ಟು ಒಂದೆರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡಿ. ಅಂದರೆ ಅದರದ್ದು ಫ್ಲೇವರ್ ಎಲ್ಲೂ ಆಚೆ ಬರಬಾರ್ದು. ಹಾಗಾಗಿ ಇನ್ನೊಂದು ಎರಡು ನಿಮಿಷ ಆದಮೇಲೆ ಮುಚ್ಚಳನ ಓಪನ್ ಮಾಡಿಬಿಟ್ಟು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿನೇ ಆಗೋಯ್ತು ನೋಡಿ ರಾಜ್ಮಾ ಗ್ರೇವಿ. ಹಾಗೆ ಅದರದ್ದು ಥಿಕ್ನೆಸ್ ಸಹ ನೋಡ್ತಾ ಇರ್ಬೋದು ನೀವು ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಚಪಾತಿಗೆ ಪರ್ಫೆಕ್ಟ್ ಆಗಿರುತ್ತೆ ಈ ರಾಜ್ಮಾ ಗ್ರೇವಿ. ಚಪಾತಿ, ನಾನು, ಕುಲ್ಚಾ, ಹಾಗೆ ಪರೋಟ, ನೀವು ಯಾವುದಕ್ಕಾದರೂ ಈ ರಾಜ್ಮಾ ಗ್ರೇವಿನ ಮಾಡಿಕೊಂಡು ತಿನ್ಬೋದು. ಗೀ ರೈಸು ಹಾಗೆ ಜೀರಾ ರೈಸು ಎಲ್ಲದಕ್ಕೂ ಸಹ ಇದು ತುಂಬಾ ಮ್ಯಾಚ್ ಆಗುತ್ತೆ. ಹಾಗೆ ಇವತ್ತು ಪಾಲಕ್ ಚಪಾತಿ ಮಾಡಿದ್ದೆ ಅಲ್ವಾ, ಪಾಲಕ್ ಚಪಾತಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ಸಖತ್ ಟೇಸ್ಟಿಯಾಗಿತ್ತು ಪಾಲಕ್ ಚಪಾತಿ ಜೊತೆಗೆ ಈ ರಾಜ್ಮಾ ಗ್ರೇವಿ. ಇನ್ನು ಹಾಗೆ ಮಕ್ಕಳಿಗೂ ಸಹ ಬ್ರೇಕ್ಫಾಸ್ಟು ಹಾಗೆ ಲಂಚ್ಗೆ ಚಪಾತಿನ ಮಾಡ್ತಾಯಿದ್ದೀನಿ. ಇಲ್ಲಿ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಚಪಾತಿ ನಾನು ಯಾವ ಥರ ಮಾಡ್ತೀನಿ ಅಂದರೆ, ನನಗೇನಾದರೂ ಚಪಾತಿ ತಿನ್ನಬೇಕು ಅಂತ ಅನ್ನಿಸ್ದಾಗ ಅವಾಗಿಂದ ಅವಾಗಲೇ ಚಪಾತಿನ ಮಾಡಿಕೊಂಡು ತಿಂತೀನಿ. ಚಪಾತಿನ ಸ್ಟಾಕ್ ಮಾಡಿ ಇಡೋದಕ್ಕೇನು ಹೋಗೋದಿಲ್ಲ. ಬಿಸಿ ಬಿಸಿಯಾಗಿದ್ದರೆ ಎರಡು ತಿನ್ನೋರು ಮೂರು ಚಪಾತಿನ ತಿಂತಾರೆ. ಹಾಗಾಗಿ ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಮೋಟಿವೇಶನ್ನು ಸಹ ಆಗುತ್ತೆ, ಇಂಪಾರ್ಟೆಂಟು ಸಹ ಆಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ನನ್ನ ವೀಡಿಯೋಸ್ನ ಯಾವ ಥರ ಇಂಪ್ರೂವೈಸ್ ಮಾಡ್ಕೋಬೇಕು ಅನ್ನೋದನ್ನು ಸಹ ನನಗೆ ಗೊತ್ತಾಗುತ್ತೆ. ಹಾಗಾಗಿ ಇನ್ನು ಇವತ್ತು ಬೇಜಾರಲ್ಲಿ ನಾನೇನಾದರೂ ತಪ್ಪಾಗಿ ಏನಾದರೂ ಮಾತಾಡಿದರೆ ನನ್ನ ಕಡೆಯಿಂದ ಇನ್ನೊಂದು ಸರಿ ನಾನು ಸಾರಿನ ಕೇಳ್ತೀನಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.